ಯಾವ ನೋಡ್ಕೊಳ್ಳಿ, ಮತ್ತೆ ಏನಾದರೂ ನಿಮ್ಮ ಭಾಗದಲ್ಲಿ ಕಂಡು ಬಂದರೆ ಇಂಥವುಗಳು ಸ್ವಲ್ಪ ಹುಷಾರಿರ್ಬೇಕು ನೀವು, ಅರ್ಥ ಆಯ್ತಾ? ಇದು ಕಡಂಬಳದ ಹಾವು ಇಲ್ಲ ವಿಷದ ಕಟ್ಟು ಹಾವು ಅಂತ ನಾವು ಕರಿತೀವಿ. ಈ ಹಾವು ನೋಡೋದಕ್ಕೆ ತುಂಬ ಕಪ್ಪಾಗಿರ್ತದೆ ಮತ್ತು ಮೈ ಮೇಲೆ ಅಡ್ಡಗೆರೆ ಇರ್ತವೆ. ಮತ್ತು ಕೆಲವು ಸಲ ಇದಕ್ಕೆ ಚುಕ್ಕೆ ಚುಕ್ಕೆ.
ಯಾವುದು?
ಎಲ್ಲಿತ್ತು ಮೊದಲದು?
ಅಲ್ಲೇ ಅದ.
ಅಲ್ಲಲ್ಲ, ಅಲ್ಲಿ ಇವಾಗ ಇದೆ ಪ್ರೆಸೆಂಟು, ಮೊದಲೆಲ್ಲಿತ್ತು ಅಂತ?
ಮೊದಲು ಗೊತ್ತಿಲ್ಲ.
ಹಾಂ,
ಸೀಟು ಮನ್ಗೆ ಹೋಗಿದ್ದು ಬಂದಿದ್ದು.
ಒಳಗಡೆ ಬಂದಿತ್ತಾ?
ಬಂದಿದ್ದು ಬಂತು. ಈಚೆನೇ ಇತ್ತು. ಆಮ್ಯಾಗ ಸೀಟು ಮನ್ಗೆ ಹೋಗಿ ಇಲ್ಲಿ ಬಂದು ಸೇರ್ತ.
ಏ ಇಲ್ಲಿ ನೋಡ ಬರ, ಆಚೆ ಈ ಕಡೆ ಬರೋ, ಒಳ್ಳೆ ಡೇಂಜರಸ್ಸು
ಹ್ಞೂ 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 ಹ್ಞೂ, ಬಿಡಪ್ಪ, ಈ ನಾಗರಿಗಿಂತ 14%.
ಕಾಣಿಸ್ತದೆ ಈಗ. ಅದಕ್ಕೆ ನಾನು ಹೇಳದ್ದು, ಫಸ್ಟು ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಬೇಕಲ್ಲಪ್ಪ, ಕೂಡೋಕೆ ವ್ಯವಸ್ಥೆಗಳನ್ನ. ಅದಕ್ಕೆ ಹಿಂಗೆ ಮಾಡಿರೋದು, ಅರ್ಥ ಆಯ್ತಾ?
ಹ್ಞೂ
ಅದನ್ನು ಹೇಳ್ತಾ ಇರೋದು. ಅದು ಒಂದು ಐತೆ ಅಂದರೆ ಇವಾಗ ನಾವು ಅದನ್ನು ಕೂಡೋಕೆ ವ್ಯವಸ್ಥೆ ಮಾಡ್ಬೇಕು, ಸುಮ್ಮನೆ ಆಟ ಆಡೋಕ್ಕಾಗಲ್ಲ ಅದರಲ್ಲಿ. ಅದೇನು ಪಾಪ ನಾವು ಹಿಡಿದು ಕೂಡಾಕ್ತೀವಿ ಅಂತ ಅದು ಗೊತ್ತಿಲ್ಲ, ಇಲ್ಲ ತೊಗೊಂಡೋಗಿ ಬಿಡ್ತೀವಿ ಅಂತಲೂ ಗೊತ್ತಿಲ್ಲ.
ಹ್ಞೂ
ನಮ್ಗೆ ನಮ್ಮ ಮೇಲೆ ಕಚ್ಚುವಂಥ ಪ್ರಯತ್ನ ಮಾಡ್ತಾವೆ ಅವು. ಆ ಕಾರಣಕ್ಕೆ ನಾನು ಹೇಳೋದು,
ತೆಗಿ
ನೀನೇ ಈಗ ಹುಷಾರಾಗಿ
ನನ್ನೊಂದು ಸ್ವಲ್ಪ ತೆಗಿಯೋ.
ಅಯ್ಯಯ್ಯೋ ತಾಪಾಯಿತು, ಇನ್ನೂ ತೆಗಿದ್ದೀನಿ.
ವಾಷನ್ಗ.
ಮಾಡಲ್ಲ ಹೋಯ್ತದು ಸೀಟ್ ಒಳಕ ನನ್ನ ಪ್ರಾಣ ತಿಂತ ಸೀಟು ಒಳಕ.
ಹ್ಞೂ ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಕೊಡು.
ಚೀಲ ತಿರ್ಸ್ಬಿಡು, ಸೀಟ್ ಒಳಗೆ ಹೋಗಲ್ಲ.
ಎಲ್ಲೂ ಹೋಗಲ್ಲ, ಸುಮ್ಮನೆ ಹಿಂಗೆ ಟಚ್ ಮಾಡ್ತಾ ಇರೋದಾ? ಹತ್ರ ಬಾ, ಹತ್ರ ಹತ್ರ ಬಂತೀವಿ ವಿಡಿಯೋ. ಹತ್ರ ಬಾ, ಹತ್ರ ಬಾ, ಇನ್ನೂ ಹತ್ರ ಬಾ, ಇನ್ನೂ ಹತ್ರ ಬಾ, ಇನ್ನೂ ಹತ್ರ ಬಾ. ಕಾಮನ್ ಕ್ರೇಟ್ ಇದು, ಡೆಡ್ಲಿ ವೆನಮಸ್. ಇದಕ್ಕೆ ಏನಾದರೂ ನಮ್ಮಿಂದ ಏನಾದರೂ ಗೊತ್ತಿಲ್ಲ ತೊಂದರೆ ಆದರೆ ಕಚ್ಚೆ ಕಚ್ತವೆ ಅವು, ಇಲ್ಲ ಸುಮ್ಮನೆ ಇರ್ತವೆ. ಕಚ್ಚಿದ್ರೆ ಕಚ್ಚಿರೋ ವ್ಯಕ್ತಿಗೆ ತಾನು ಸಾಯ್ತೀನಿ ಅಂತ ಗೊತ್ತಿಲ್ಲದೆ ಸಾಯ್ತಾನೆ, ಅಷ್ಟು ಸೂಕ್ಷ್ಮ ಉಳ್ಳಂತ ಹಾವು ಇದು. ಹತ್ರ ಬಾ, ಹತ್ರ ಬಾ, ಇಲ್ಲ ಸ್ವಲ್ಪ ದೂರ ಇರಪ್ಪ, ಮತ್ತು ಹುಚ್ಚು ನಡ್ದಂಗೆ ಆಡ್ತದೆ ಮೇಲೆ ಅದು. ಓ cool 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 cool, ಸುಮ್ಮನೆ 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 ಸುಮ್ಮನೆ.
ಮಂಡಲ್ದವಲ್ಲ ಅದು.
ಆಯ್ತು ಆಯ್ತು ಆಯಿತು, ಸ್ವಲ್ಪ ರ್ಯಾಶ್ ಆಯ್ತದೆ ಈಗ.
ಯಾವ ನೋಡ್ಕೊಳ್ಳಿ, ಮತ್ತೆ ಏನಾದರೂ ನಿಮ್ಮ ಭಾಗದಲ್ಲಿ ಕಂಡು ಬಂದರೆ ಇಂಥವುಗಳು ಸ್ವಲ್ಪ ಹುಷಾರಿರ್ಬೇಕು ನೀವು, ಅರ್ಥ ಆಯ್ತಾ? ಆದಷ್ಟು ನೋಡ್ಕೊಂಡು ತಿರ್ಗಾಡಿ. ಈ ಹಾವುಗಳು ಕಚ್ಚಿದಾಗ ಸೂಕ್ಷ್ಮವಾಗಿ ಯಾರಿಗೂ ಗೊತ್ತಾಗಲ್ಲ ಹಾವು ಕಚ್ಚಿದೆ ಅಂತಾನೆ.
ಅದಕ್ಕೆ ಹಿಡಿಸ್ತಾ ಇರೋದು.
ಅಲ್ಲಿ ಹಿಡಿಸ್ತಾರಂತಲ್ಲ, ನಿಮಗೆ ಹೇಳ್ತಾ ಇರೋದು ನಾನು. ನಾಗರಾವ್ಗಿಂತ 14 ಪಟ್ಟು ವಿಷದ ಅಂಶ ಜಾಸ್ತಿ ಇರ್ತದೆ ಇದರಲ್ಲಿ. ಕಚ್ಚಿದ್ರೆ ಕಚ್ಚಿರೋ ವ್ಯಕ್ತಿಗೆ ತಾನು ಸಾಯ್ತೀನಿ ಅಂತ ಪರಿವಿಲ್ಲದೆ ಸಾಯ್ತಾನೆ. ಅಷ್ಟು ಸೂಕ್ಷ್ಮ ಹಾವು ಇದು. ಬಾಡಿಲಿ ಏನು ಗೊತ್ತಾಗಲ್ಲ ಇದಕ್ಕೆ, ಕಚ್ಚಿರೋ ವ್ಯಕ್ತಿಗಳಿಗೆ. ಇದನ್ನೇ ವಿಷದ ಕಟ್ಟಾವ್ ಅಂತ ಕರೆಯೋದು.
ಕಟಾವ್ ಕಟಾವ್ ಅಂತಿದ್ರಲ್ಲ ಅದಕ್ಕೆ.
ಬಾರ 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 ಬಾರ, ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ. ಇಲ್ಲಿ ಆಯ್ತು ಬಿಡೋದು, ಕ್ಲೋಸ್ ಹಾಕಿ ನೀಟಾಗಿ.
ಎಂತಾವ ಮುಂಜಾದು?
ಕಟ್ಟಾವು.
ಕಟ್ಟವ.
ಇಲ್ಲ ಮುಚ್ಚಿಬಿಡು ಬಿಡ ಸಂಡಿಗ ಮುಂದೆ ಹೋಗ. ಕೇಳಿದ್ರೆ ಕೇಳಲ್ಲ.
ಈ ಥರ ನಾವು ಇಲ್ಲಿ ಕಂಡು ಬಂದಂದರೆ ತುಂಬ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆದಷ್ಟು ನೀವು ಹುಷಾರಾಗಿರ್ಬೇಕು, ಅರ್ಥ ಆಯ್ತಾ?
ಇಂಥವು ಎಲ್ಲ ಮೂರಾಯ್ತು ಇದು.
ಇದು ನಾಗರಾವ್ಗಿಂತ
ಇದೇ ಅವ?
ಇದು ಅದು ಸಣ್ಣ ಮರಿಗಳವು.
14%
ಅಲ್ಲಲ್ಲ, ಇದೇ ಥರ ಇತ್ತ ಅದು?
ಹ್ಞೂ, ಇದೇ ಥರ ಇತ್ತು ಸಣ್ಣ ಮರಿ.
ಜಾಸ್ತಿ ಈಗ.
ರೈತರೆಲ್ಲ ಅಂದರೆ ನೀರು ಕಟ್ಟಕ್ಕೆ ಹೋಗ್ಬೇಕಾದ್ರೆ ಹಾಗೆ ಹೊಲ ಗದ್ದೆಗಳಲ್ಲಿ ಮಲಗ್ತಾರೆ. ಅದಕ್ಕೆ ಒಂದು ಸೇಫ್ಟಿ ಇರಲ್ಲ. ಒಂದು ಸೊಳ್ಳೆ ಪರದೆ ವ್ಯವಸ್ಥೆ ಮಾಡ್ಕೊಂಡು ಮಲಗಬೇಕು. ಮತ್ತು ಓಡಾಡ್ಬೇಕಾದ್ರೆ ಒಂದು ಶೂ ಹಾಕ್ಕೊಂಡು ಓಡಾಡಬೇಕು. ಹಾಗೆ ಮತ್ತು ಟಾರ್ಚ್ ಹಾಕ್ಕೊಂಡು ಓಡಾಡಬೇಕು. ಆದಷ್ಟು ಇಂಥ ಹಾವುಗಳು ರಾತ್ರಿ ವೇಳೆ ಸಂಚಾರ ಆಗಿದ್ದರಿಂದ ನಿಮಗೆ ತೊಂದರೆ ಇರ್ತದೆ. ಇದರಿಂದ ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತಾ ಈ ಹಾವನ್ನು ಬಿಡ್ತಾ ಇದ್ದೀನಿ. ಮತ್ತು ಇದು ಹೋಗ್ತಾ ಇದೆ. ಈ ಒಂದು ವಿಡಿಯೋ ಇಷ್ಟ ಆದರೆ ದಯಮಾಡಿ ಈ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮತ್ತು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.